ನಾನು ಇನ್ ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇಂದು ಕುವೆಂಪುರ ಬಗ್ಗೆ ಒಂದೆರಡು ಮಾತನಾಡಲು ಇಷ್ಟಪಡುತ್ತೇನೆ. ಕುವೆಂಪುರವರು ಸಾವಿರದ ಒಂಬೈನೂರ ನಾಲ್ಕು ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದರು. ತಂದೆ ವೆಂಕಟಪ್ಪ ಗೌಡರು, ತಾಯಿ ಸೀತಮ್ಮ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ತೀರ್ಥಹಳ್ಳಿಯಲ್ಲಿ ಆರಂಭಿಸಿ ತಮ್ಮ ಪ್ರೌಢಶಾಲೆಯಿಂದ ಎಂ ಎ ಪದವಿಯವರೆಗೂ ಮೈಸೂರಿನಲ್ಲಿ ಓದಿದರು. ಮೈಸೂರಿನಲ್ಲಿ ಓದಿದರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಪ್ರಾಧ್ಯಾಪಕರಾಗಿ ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಸೇವೆ ಸಲ್ಲಿಸಿದರು.
Sumukh
ಸಾವಿರದ ಒಂಬೈನೂರ ಐವತ್ತೈದರಂದು ಪ್ರಾ ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿದವರು ಇವರು.
ಈ ಕಡೆ
ವಿಶ್ವವಿದ್ಯಾಲಯವೊಂದರ ವಿಶ್ವವಿದ್ಯಾಲಯವೊಂದರ ಕುಲಪತಿಯಾದ ಮೊದಲ ಕು ಮೊದಲ ಕನ್ನಡಿಗ ಕುವೆಂಪುರವರು. ತಮ್ಮ ಜನ್ಮದಿನದಂದು ವಿಶ್ವ ವಿಶ್ವ ಮಾನವ ದಿನವನ್ನಾಗಿ ಆಚರಿಸಬೇಕೆಂದು ಆದೇಶ ನೀಡಿದರು. ಸಾವಿರದ ಒಂಬೈನೂರ ನಾಲ್ಕು ನವಂಬರಂದು ಕುವೆಂಪುರವರು ನಿಧನ ಹೊಂದಿದರು. ಧನ್ಯವಾದಗಳು.
ಹಾಂ, ಕ್ಲಾಪ್ ಹೊಡೀರಿ.